Hi, hello everyone, welcome back to our channel. ಎಲ್ಲರೂ ಹೇಗಿದ್ದೀರಾ? ನಾವು ತುಂಬ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾ ಇವತ್ತು ಎಲ್ಲಿದ್ದೀವಿ ಗೊತ್ತಾ? ನಮ್ಮ ಕಪ್ಲೆಲಿದ್ದೀವಿ ನೋಡಿ. ನಮ್ಮ ಕಪ್ಲೆ ಇದೆ. ನಿಮ್ಮ ಕಡೆ ಕಪ್ಲೆ ಅಂತೀರಾ, ಏನಂತೀರಾ ಅಂತ ಕಮೆಂಟ್ ಮಾಡಿ. ಹೇಳ.
ನೋಡಿ, ಈಗ ನಾವು ಬಂದ್ಬಿಟ್ಟು ನಮ್ಮ ಜಮೀನಲ್ಲಿರ್ತಕ್ಕಂಥ ಅಡಿಕೆ ತೋಟಕ್ಕೆ ಬಂದಿದ್ದೀವಿ. ಈಗ ನೋಡಿ, ಮೈಕ್ರೋ ಟ್ಯೂಬನ್ನು ತಗೊಬಿಟ್ಟು ನಾವೀಗ ಸೆಂಟ್ರಲ್ಲಿ, ಅಂದರೆ ಎರಡು ಅಡಿಕೆ ಸಸಿ ಮಧ್ಯೆ ಈ ಮೈಕ್ರೋ ಟ್ಯೂಬನ್ನು ಹಾಕ್ಬಿಟ್ಟು ಇಲ್ಲಿ ಅಗಸೆ ಸಸಿ ಅಂತ ನಮ್ಮ ಕಡೆಗೆ ಸೆಡೆ ಬೀಜ, ಅಂದರೆ ಕುರಿ ಮತ್ತು ಮೇಕೆ ಮರಿಗಳಿಗೆ ಮೇವು ಅಂತ ಸೊಪ್ಪು ಬರುತ್ತೆ. ಸೊಪ್ಪಿನ ಬೀಜಗಳನ್ನ ನಾವು ಇಲ್ಲಿ ಸೆಂಟ್ರಲ್ಲಿ ಊರಿದ್ವಿ. ಈಗ ಮೈಕ್ರೋ ಟ್ಯೂಬನ್ನು ಹಾಕ್ಬಿಟ್ಟು ನೀರನ್ನು ಹಾಯಿಸ್ತೀವಿ. ತದನಂತರ ಇವು ಬೆಳವಣಿಗೆ ಆಗ್ಬೇಕಾದ್ರೆ ಅದು ಬಿಸಿಲಿನ ಒಂದು ಬೇಸಿಗೆ ಕಾಲದಲ್ಲಿ ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳಲ್ಲಿ ಅಷ್ಟು ಸೊಗಸಾಗಿ ಸಸಿಗಳು ಬರೋದಿಲ್ಲ. ಮಳೆಗಾಲದಲ್ಲಿ ಚೆನ್ನಾಗಿ ಬರುತ್ತೆ. ಆದರೆ ನಾವು ಏನಪ್ಪ ಅಂದರೆ ಕ್ಲೀನ್ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ಇವಾಗ ಬರ್ಬೇಕಂದ್ರೆ ಸ್ವಲ್ಪ ಅದನ್ನು ಹುಳ ತಿನ್ನುತ್ತೆ.
ಇವಾಗ ಬರ್ಬೇಕಂದ್ರೆ ಏನು ಮಾಡ್ಬೇಕು?
ಆ ಹುಳಕ್ಕೆ ಸ್ವಲ್ಪ ಔಷಧಿ ಮೇಂಟೈನ್ ಮಾಡಬೇಕು. ತದನಂತರ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಗೊಬ್ಬರ ಹಾಕಬೇಕು. ಅವು ಚೆನ್ನಾಗಿ ಫಲವತ್ತತೆಯಿಂದ ಬರ್ತವೆ. ನೋಡಿ, ಈ ಒಂದು ಅಗಸೆ ಗಿಡದಿಂದ ತುಂಬ ಒಂದು ಲಾಭದಾಯಕವಾದ ಒಂದು ಬೆಳೆ ಅಂತಕ್ಕಂಥದ್ದನ್ನ ನಾವು ಹೇಳ್ಬೋದು. ಇದರಿಂದ ನಮಗೆ ಆರ್ಥಿಕವಾಗಿ ತುಂಬ ಲಾಭ ಇದೆ. ಹೇಗಪ್ಪ ಅಂದರೆ, ನಾವು ಕುರಿ ಮರಿಗಳನ್ನೇ ಆಗಲಿ ಅಥವಾ ಮೇಕೆ ಮರಿಗಳನ್ನೇ ಆಗಲಿ ಸಾಕಿದರೆ ತುಂಬ ಸೊಗಸಾಗಿ ಈ ಸೊಪ್ಪು ತಿಂದರೆ ಚೆನ್ನಾಗಿ ಬರುತ್ತೆ. ಆದ್ದರಿಂದ ನಾವು ಸುಮಾರು 1-1.5 ಎಕರೆಯಲ್ಲಿ ಮಾಡಿದ್ವಿ. ಈ ಎರಡು ಗಿಡದ ನಡಾಂತರ ಸುಮಾರು 4-5 ಬೀಜ ಊರಿದ್ದೀವಿ. ಕೆಲವೊಬ್ಬರು 1, 2 ಅಂತ ಊರ್ತಾರೆ. ನಾವು ಹಿಂಗೆ ಯಾಕೆ ಮಾಡಿದೀವಿ ಅಂದರೆ ಕಡಿಯೋದಕ್ಕೆ ಮತ್ತು ತುಂಬ ಚೆನ್ನಾಗತ್ತೆ. ಮತ್ತು ಅಡಿಕೆ ಸಸಿ ಮಧ್ಯೆ ಬರ್ತಾವಲ್ಲ ಅವು, ಆ ಗಿಡದ ಬಡ್ಡೆಗಳು ದಪ್ಪ ಬರ್ತವೆ. ಆದ್ದರಿಂದ
ಅಡಿಕೆ ಗಿಡಕ್ಕೆ ನೆರಳಾಗುತ್ತಾ?
ನೆರಳುನೂ ಆಗುತ್ತೆ. ಮತ್ತೆ ನೆರಳು ಅನ್ನೋದಕ್ಕಿಂತ ಇಂಪಾರ್ಟೆಂಟ್ ಆಗಿ ಒಂದೊಂದು ಊರಿದ್ರೆ ಯಥೇಚ್ಛವಾಗಿ ಕಾಂಡ ಬರೋದ್ರಿಂದ ಅದು ಬೇರುಗಳು ಅಡಿಕೆ ಗಿಡದ ಬೆಳವಣಿಗೆಗೆ ಸ್ವಲ್ಪ ಅಡ್ಡಿ ಆಗ್ಬೋದು. ಆದರೆ ಒತ್ತಾಗಿ ನಾವು ಊರೋದ್ರಿಂದ ಬೆಳವಣಿಗೆ ಅಂತಕ್ಕಂಥದ್ದು ಕಮ್ಮಿ ಆಗುತ್ತೆ, ಸೊಪ್ಪನ್ನು ಸಿಗುತ್ತೆ. ಸೊಪ್ಪಿನ ಎಲೆಗಳು ಅವೇನು ಅಗಸೆ ಸೆಡೆ ಬೀಜ ಊರಿರ್ತೀವಲ್ಲ, ಆ ಸೆಡೆ ಸಸಿಗಳ ಒಂದು ಸೊಪ್ಪು ಬರುತ್ತಲ್ಲ, ಒಣಗಿರ್ತಕ್ಕಂಥ ಎಲೆಗಳೆಲ್ಲ ಆ ಅಡಿಕೆ ಸಸಿಗೆ ಬಿದ್ದಾಗ ಅದು ಕೂಡ ಗೊಬ್ಬರ ಆಗುತ್ತೆ. ಅಡಿಕೆ ಸಸಿನೂ ಚೆನ್ನಾಗಿ ಬರ್ತವೆ. ಮತ್ತು ನಮ್ಗೆ ಆರ್ಥಿಕವಾಗಿ ಇದು ಒಂದು ಉದ್ಯಮ ಅಂತಕ್ಕಂಥದ್ದನ್ನ ನಾವು ತಿಳಿಸಲಿಕ್ಕೆ ಇಷ್ಟಪಡ್ತೀನಿ. ನೋಡಿ, ಈ ಸಸಿಯಿಂದ ಈ ಸಸಿಗೆ ಸುಮಾರು 4-5 ಬೀಜಗಳನ್ನ ಊರಿದ್ದೀವಿ ಆಲ್ರೆಡಿ. ಇವಾಗ ನೀರನ್ನು ಹಾಯಿಸಲಿಕ್ಕೆ ರೆಡಿ ಮಾಡ್ತಾ ಇದ್ದೀವಿ ಡ್ರಿಪ್ಪರಲ್ಲಿ. ಮೈಕ್ರೋ ಟ್ಯೂಬ್ ಇದು ಬಂದ್ಬಿಟ್ಟು.
ಒಂದು ದಿನಕ್ಕೆ ಎಷ್ಟು ಸತಿ ಆನ್ ಮಾಡಬೇಕು ನೀರು?
ಒಂದು ದಿನಕ್ಕೆ ಮಾಮೂಲು ಅಡಿಕೆ ಸಸಿಗೆ 3 ದಿನಕ್ಕೊಮ್ಮೆ, 2 ದಿನಕ್ಕೊಮ್ಮೆ ಒಂದು 8 ಅವರು, 7 ಅವರು ನೀರು ಕೊಟ್ಟೇ ಕೊಡ್ತೀವಿ.
ಈಗ ನೋಡಿ, ಈ ಮೈಕ್ರೋ ಟ್ಯೂಬನ್ನು ಇಟ್ಬಿಟ್ಟು ಹಿಂಗೆ ಇಟ್ಬಿಟ್ಟು ಅದ್ರ ಮೇಲೆ ಒಂದು ಎಂಡೆ, ಗಾಳಿಗೆ ಶೇಕ್ ಆಗದಂಗೆ ಒಂದು ಎಂಡೆ ಇಡ್ತೀವಿ. ನೀರು ಬರ್ತವೆ. ನೀರು ಬರ್ತಿದ್ದಂಗೆ ಇಲ್ಲೆಲ್ಲ ತುಂಬ ತೇವಾಂಶ ಅಂತಕ್ಕಂಥದ್ದು ಹರಿತೈತೆ. ಅದರಿಂದ ಅವು ಚೆನ್ನಾಗಿ ಹುಟ್ಟುವಳಿ ಆಗ್ತವೆ. ಹುಟ್ಟುವಳಿ ಆದ ನಂತರ ಸ್ವಲ್ಪ ನೀರನ್ನು ಅವಾಯ್ಡ್ ಮಾಡ್ಕೊಂಡು ಕಮ್ಮಿ ಕಮ್ಮಿ ಮಾಡ್ಬೇಕು ನಾವು. ಆಗ ಒಂದು 2 ಡೇಸು ಇಲ್ಲ 3 ಡೇಸ್ಗೆ ಒಂದು ಸತಿ ನೀರು ಬಿಟ್ಟಾಗ ಅವು ಚೆನ್ನಾಗಿ ಬರ್ತವೆ. ಅದರಿಂದ ನಾವು ಇವತ್ತು ಈ ಒಂದು ಕಾರ್ಯವನ್ನು ಮಾಡ್ತಾ ಇದ್ದೀವಿ.
ಎಷ್ಟು ದಿನ ಆಗುತ್ತೆ ಅದು ಗಿಡ ಬರೋಕ್ಕೆ?
ಸಸಿ ಮಿನಿಮಮ್ ಅಂದರೆ ಒಂದು 3-4 ಡೇಸಲ್ಲಿ ಮೊಳಕೆ ಹೊಡಿತೈತೆ, ಬರುತ್ತೆ. ತದನಂತರ ಬೆಳ್ಕಂತವೆ ನೀರು ಬಿಟ್ಟಂಗೆಲ್ಲ.
ಅಡಿಕೆ ಗಿಡ ಏನಕ್ಕೆ ಈ ರೀತಿ ಕೆಂಪಗೆ ಬಂದಿದ್ದಾವೆಲ್ಲ, ಒಣಗೋಗಿರೋ ಥರ?
ನೋಡಿ, ನಾವು ಕೆಲವು ಜನಗಳಿಂದ ಮಾಹಿತಿ ಪಡೆಯೋ ಪ್ರಕಾರ ಅಡಿಕೆ ಗಿಡಕ್ಕೆ ಬೇಸಿಗೆ ಕಾಲದಲ್ಲಿ ನೆರಳು ಮಾಡ್ಬೇಕಂತ ಹೇಳ್ತಾರೆ. ಕೆಲವು ಜನರು ನೆರಳು ಮಾಡಬಾರ್ದು, ಹಾಗೆ ಬಿಟ್ಟು ನೀರನ್ನ ಕರೆಕ್ಟಾಗಿ ಮೇಂಟೈನ್ ಮಾಡ್ಬೇಕಂತ ಹೇಳ್ತಾರೆ. ನಾವು ಮೇಂಟೈನ್ ಮಾಡಿದ್ವಿ, ಬಹುಶಃ ಅದೂ ಕೆಂಪಾಗಿದ್ದಾವೆ. ಕೆಲವ್ರು ಹೇಳೋ ಪ್ರಕಾರ ಸ್ವಲ್ಪ ಯೂರಿಯಾ ಮತ್ತು ಇಷ್ಟಿಷ್ಟು ಗ್ರಾಮ್ ಯೂರಿಯಾ ಮತ್ತು DAP ಅಂತ ಗೊಬ್ಬರ ಬರುತ್ತೆ. ಆ ಗೊಬ್ಬರನ ಚಿಕ್ಕದಾಗಿ ಸುತ್ತ ಒಂದು ಈ ಇಷ್ಟುದ ಒಂದು ಈ ಥರ ನೋಡ್ಬಿಟ್ಟು ಹಿಂಗೆ ಮಾಡಿಬಿಟ್ಟು ಸುತ್ತ ಪಾತಿ ಥರ ಮಾಡಿಬಿಟ್ಟು ಇಲ್ಲಿ ಉದುರಿಸ್ಬಿಟ್ಟು ಹಂಗೆ ಮಣ್ಣನ್ನ ಮುಚ್ಚಬೇಕು.
ಪಾತಿ.
ಈ ಥರ ಮುಚ್ಚಿದಾಗ ಅವು ಗ್ರೀನಿಗೆ ಬರ್ತತೆ, ಎಲೆಗಳೆಲ್ಲ ಹಸಿರು ಕಲರ್ಗೆ ತಿರುಗ್ತವೆ. ನಾವು ಇನ್ನೂ ಮಾಡಿಲ್ಲ, ಯಾಕಂದರೆ ಈ ಮಂತಲ್ಲಿ ನಾವು ಮಾಡ್ಬೇಕಂತ ಈ ಪ್ಲ್ಯಾನ್ ಇದೆ. ಸೊ ಇನ್ನೂ ನಾವು ಮಾಡಿಲ್ಲ. ಆರ್ಥಿಕ ಪರಿಸ್ಥಿತಿಯಿಂದ ನಾವಿನ್ನೂ ಏನು ಮಾಡೋಕ್ಕೆ ಹೋಗಿಲ್ಲ. ಕೆಲವರು ಬುದ್ಧಿವಂತರು ಹೇಳ್ತಾರೆ, ಅವು ಅಡಿಕೆ ಗಿಡಗಳು ಏಕ್ ದುಮ್ಲೆನೆ ಚೆನ್ನಾಗಿ ಬರಬಾರ್ದು, ಸ್ವಲ್ಪ ಏನಪ್ಪ ಅಂದರೆ ಕಷ್ಟಪಟ್ಕೊಂಡಂತ ಹೇಳ್ತಾರಲ್ಲ, ನಲಿಗೆ ನಲಿಗೆ ಅಂತ ಆ ಥರ ಬರ್ಬೇಕಂತ ಹೇಳ್ತಾರೆ. ಕೆಲವರು ಇಲ್ಲ, ಅವಕ್ಕೆಲ್ಲ ಗೊಬ್ಬರ ಮೇಂಟೈನ್ ಮಾಡಬೇಕು, ಹಂಗೆ ಮಾಡಬೇಕು, ಹಂಗಾದ್ರೆ ಮಾತ್ರ ಚೆನ್ನಾಗಿರುತ್ತೆ, ಹಂಗೆ ಹಿಂಗೆ ಅಂತ ಹೇಳ್ತಾರೆ. ಕೆಲವರು ಒಂದು 3 ಇಯರ್ಸ್ ಆದಮೇಲೆ ಗೊಬ್ಬರ ಮೇಂಟೈನ್ ಮಾಡ್ಬೇಕಂತ ಹೇಳ್ತಾ ಇದಾರೆ. ಅವ್ರಿಗೆ ಏನು ಅನ್ಸುತ್ತೋ ಅದನ್ನ ಹೇಳ್ತಾ ಇದಾರೆ. ಬಟ್ ನಾವು ಮಾಡೋ ಕರ್ತವ್ಯ ನಾವು ಮಾಡ್ತಿದ್ದೀವಿ. ಇಷ್ಟೇ ನೋಡಿ, ಇದ್ರದ್ದು ಏನು ಪ್ರಾಬ್ಲಮ್ ಇಲ್ಲ. ತುಂಬ ಬಿಸಿಲಿರೋ ಕಾರಣ ಮತ್ತು ಫಲವತ್ತತೆ ಇಲ್ಲದ ಕಾರಣ ಈ ಥರ ಬರುತ್ತೆ ಒಂದೊಂದು ಗಿಡ. ಸೊ ಅದನ್ನು ನಾವು ಗೊಬ್ಬರದ ಮೂಲಕ ಪೊಟ್ಯಾಶ್ ಇರ್ಬೋದು, DAP ಇರ್ಬೋದು ಅಥವಾ ಯೂರಿಯಾ ಇರ್ಬೋದು, ಒಂದು 15 ಡೇಸ್ಗೆ ಒಂದ್ಸತಿ, 15 ಡೇಸ್ಗೆ ಒಂದ್ಸತಿ ಸ್ವಲ್ಪ, ಅದು ಜಾಸ್ತಿ ಮಾಡೋಂಗಿಲ್ಲ, ಇಷ್ಟೇ ಇಂತಿಷ್ಟೇ ಗ್ರಾಮ್ ಅಂತ ಇರುತ್ತೆ. ಆ ಗ್ರಾಮ್ ಮೂಲಕ ಮಿಕ್ಸರ್ ಮಾಡ್ಕೊಂಡು ಸ್ವಲ್ಪ ಸ್ವಲ್ಪ ಹಾಕಂತ ಹೋದರೆ ಅವು ಚೆನ್ನಾಗಿ ಸರ್ಕ್ಯುಲೇಷನ್ ಆಗಿಬಿಟ್ಟು ಗೊಬ್ಬರ ಒಂದು ಒಳ್ಳೆ ಫಲವತ್ತಾಗಿ ಗಿಡ ಅಂತಕ್ಕಂಥದ್ದು ಬರುತ್ತೆ. ಇಷ್ಟೇ ನೋಡಿ.
ಇದಕ್ಕೆ ಯಾವ್ಯಾವ ಗೊಬ್ಬರ ಬಳಸ್ಬೋದು?
ಇದಕ್ಕೆ ಬಂದ್ಬಿಟ್ಟು ನೋಡಿ, ನಾವು ಈ ಸದ್ಯಕ್ಕೆ ಯಾವ್ದು ಬೇಕಾದ್ರೂ ಗೊಬ್ಬರ ಬಳಸ್ಬೋದು, ಹಂಗಂತ ಎಲ್ಲದನ್ನು ಬಳಸೋಕ್ಕಾಗಲ್ಲ. ಸದ್ಯಕ್ಕೆ ಇದಕ್ಕೆ ಮೇಂಟೈನ್ ಮಾಡ್ಬೇಕಂದ್ರೆ 10-26 ಪೊಟ್ಯಾಶ್ ಅಂತಕ್ಕಂಥದ್ದು, ಪೊಟ್ಯಾಶ್ ಹೊಂದಿರತಕ್ಕಂಥದ್ದು ಗೊಬ್ಬರ ಇದೆ, ಅದಾದ್ರೂ ಹಾಕ್ಬೋದು. ಇಲ್ಲ ಬೇರೆ MOP potash ಅಂತ ಬರುತ್ತೆ, ಅದನ್ನು ಹಾಕ್ಬೋದು. ಇಲ್ಲ ಯೂರಿಯಾ ಅಂತಕ್ಕಂಥದ್ದು ಬರುತ್ತೆ, ಅದನ್ನು ಸ್ವಲ್ಪ ಸ್ವಲ್ಪ ಹಾಕಬೇಕು, ಜಾಸ್ತಿ ಇದನ್ನು ಹಾಕ್ಬಾರ್ದು. ಅಂದರೆ 15 ಡೇಸು ಇಲ್ಲ 1 ಮಂತಿಗೆ ಒಂದು ಸತಿ ಹಾಕಿದರೆ ಗಿಡ ಅಂತಕ್ಕಂಥದ್ದು ಫಲವತ್ತತೆ. ಇವೆಲ್ಲದಕ್ಕಿಂತ ಹೆಚ್ಚಾಗಿ ನಾವು ಇವೆಲ್ಲದಕ್ಕೆ ಹಾಕೋದಕ್ಕಿಂತ ಹೆಚ್ಚಾಗಿ ನಾವು ಸಾವಯವ ಗೊಬ್ಬರಗಳನ್ನ ಬಳಸ್ಬೋದು.
ಅಂದರೆ
ಏನಂದರೆ ಎಮ್ಮೆ ಹಸು ಈ ಥರ ಎಮ್ಮೆ ಹಸು ಸಗಣಿ ಗೊಬ್ಬರ ಇದೆಯಲ್ಲ, ಆ ಸಗಣಿ ಗೊಬ್ಬರಕ್ಕಿಂತ ಇವೆಲ್ಲ ಏನಪ್ಪ ಅಂದ್ರೆ ಮನುಷ್ಯ ತಿಂಡಿ ಮಾಡ್ದಂಗೆ ಬೆಳಗ್ಗೆ ಎದ್ದು ಊಟಕ್ಕೆ ಬೇಕು ಅಂತ ಮನುಷ್ಯನಿಗೆ ಊಟ ಅಂದ್ರೆ ರಾಗಿ ಮುದ್ದೆ ಥರ ಇರಬೇಕಂದ್ರೆ DAP ಇವೆಲ್ಲವನ್ನು ಬಿಟ್ಟಾಕಿ ಸಾವಯವ ಗೊಬ್ಬರ ಅಂದರೆ ಸಗಣಿ ಗೊಬ್ಬರನ ಬಳಸಬೇಕು. ಒಂದೊಂದು ಗಿಡಕ್ಕೆ ಮಿನಿಮಮ್ ಒಂದೊಂದು ಪುಟ್ಟಿ ಗೊಬ್ಬರ ಸುತ್ತ ಪಾತಿ ಮಾಡಿಬಿಟ್ಟು ಅದಕ್ಕಾಗಿ ಮಣ್ಣು ಮುಚ್ಚಿಬಿಟ್ಟು ನೀರು ಬಿಟ್ಬಿಟ್ರೆ ತನ್ನಟ್ಟಿಗೆ ತಾನೇ ಗಿಡಗಳು ಬರ್ತವೆ. ಯಾವುದೇ ಒಂದು ಬೆಳೆ ಬೆಳಿಬೇಕಂದ್ರೂ ಸಾವಯವ ಗೊಬ್ಬರ ಇಂಪಾರ್ಟೆಂಟ್.
ನನ್ನ ಕ್ವಶನ್.
ಹೇಳು.
ಇದು ಜೋಳ ಇದೆ, ಜೋಳ ತಾನೆ? ಹಾಂ, ಜೋಳ ಹಾಕಿದ್ಯಲ್ಲ, ಏನಕ್ಕೆ ಹಾಕಿದ್ಯಾ ಹಿಂಗೆ?
ನೋಡು, ಇದು ಬಂದ್ಬಿಟ್ಟು ಜೋಳ ಹಾಕಿರೋ ಉದ್ದೇಶ ಏನಪ್ಪಾ ಅಂದ್ರೆ ಬೇಸಿಗೆ ಕಾಲದಲ್ಲಿ ತುಂಬಾ ಬಿಸಿಲಿರುತ್ತೆ. ಫೆಬ್ರವರಿವರೆಗೂ ಆಲ್ಮೋಸ್ಟ್ ಆಲು ಯಾವುದೇ ರೀತಿಯಾದ ಅಷ್ಟೊಂದು ಬಿಸಿಲು ಅಂತಕ್ಕಂಥದ್ದು ಇರೋದಿಲ್ಲ. ಚಳಿಗಾಲ ಇರೋದ್ರಿಂದ ಜನವರಿ ಎಂಡಿಂಗು ಫೆಬ್ರವರಿವರೆಗೂ ಇರುತ್ತೆ. ಫೆಬ್ರವರಿ ಒಂದು 15th R 20 ಮೇಲ್ಪಟ್ಟು ತುಂಬಾ ಬಿಸಿಲು ಅಂತಕ್ಕಂಥದ್ದು ಸ್ಟಾರ್ಟ್ ಆಗುತ್ತೆ. ಅದರಲ್ಲೂ ಏಪ್ರಿಲ್ ಮೇ ಬಂದ್ಬಿಟ್ಟು ಅದು ಹೇಳಕ್ಕೆ ತೀರ್ದ ಅಷ್ಟೊಂದು ಬಿಸಿಲು ಅಂತಕ್ಕಂಥದ್ದು ಇರುತ್ತೆ. ಅವಾಗ ಇವಕ್ಕೆ ಆ ಟೈಮಲ್ಲಿ ಅಡಿಕೆ ಗಿಡಕ್ಕೆ ಕೆಲವು ಕಡೆಗೆ ಮಾಹಿತಿ ಪ್ರಕಾರ ನೆರಳು ಮಾಡಬೇಕು ಅಂತಂತ ಹೇಳ್ತಾರೆ. ನೋಡಿ, ನಾವು ಬಂದ್ಬಿಟ್ಟು ಸ್ವಲ್ಪ ತುಂಬಾ ಆರ್ಥಿಕ ಪರಿಸ್ಥಿತಿ ಇರೋದ್ರಿಂದ, ತುಂಬಾ ಕೆಲಸಗಳಿದ್ದರಿಂದ ನಮಗೆ ನೆರಳು ಮಾಡೋಕ್ಕೆ ಮಿನಿಮಮ್ ಅಂದ್ರೆ ಇದನ್ನ ಜನವರಿ ತಿಂಗಳಲ್ಲಿ ಈ ಮೆಕ್ಕೆಜೋಳನ ನಾಟಿ ಮಾಡ್ಬೇಕಾಗಿತ್ತು. ಈ ಫೆಬ್ರವರಿ ಎಂಡಿಂಗ್ ಅಷ್ಟೊತ್ತಿಗೆ ತುಂಬಾ ಸೊಗಸಾಗಿ ತುಂಬಾ ಎತ್ತರವಾಗಿ ಜೋಳ ಬೆಳೀತಾ ಇತ್ತು. ಅವಾಗ ನೆರಳು ತುಂಬಾ ಆಗ್ತಾ ಇತ್ತು. ನಾವು ಮಾಡಿದ್ದು ಫೆಬ್ರವರಿ ಫಸ್ಟ್ ವೀಕಲ್ಲಿ ಏನೋ ಮಾಡಿದ್ವಿ ಇದನ್ನ. ಅದರಿಂದ ಕಡಿಮೆ ಇದೆ, ನೆರಳು ಸಾಕಾಗ್ತಾ ಇಲ್ಲ ಅವಕ್ಕೆ. ಯಾರಾದ್ರೂ ಅಡಿಕೆ ಬೆಳೆಯೋರಾದ್ರೆ ಬರೀ ಇದೆ ಅಂತಲ್ಲ, ಪಪ್ಪಾಯ ಹಾಕ್ಬೋದು. ಈ ನಡಂತ್ರ ಈ ಎರಡು ಸಸಿ ನಡಂತ್ರ ಈ ಸೆಂಟ್ರಲ್ಲಿ ಪಪ್ಪಾಯ ಹಾಕ್ಬೋದು ನಾವು. ಪಪ್ಪಾಯ ಹಾಕೋದ್ರಿಂದ ಏನ್ ಲಾಭಪ್ಪ ಅಂದ್ರೆ, ಒಂದು ಅಡಿಕೆ ಗಿಡಕ್ಕೆ ಚೆನ್ನಾಗಿ ನೆರಳು ಬರುತ್ತೆ. ಎರಡನೇದು ನಾವು ಪಪ್ಪಾಯಿ ಕೊಡ್ತಕ್ಕಂಥ ಒಂದು ಗೊಬ್ಬರ ಏನಿದೆ ಅದು ಯಾವುದು ಗೋರ್ಮೆಂಟ್ ಗೊಬ್ಬರ ಅಂತ ಬರುತ್ತೆ. ಅಂದ್ರೆ ಇವು ಗೋರ್ಮೆಂಟಿಂದ ಕಡೆಯಿಂದ ಕೃತಕ ಗೊಬ್ಬರಗಳು, ಸಾವಯವ ಗೊಬ್ಬರ ಅಲ್ಲ. ಈ ಸಾಲಿಬಾಲ್ ಅಂತ ಕೇಳ್ತಾರೆ, 19 19 10 26 ಏನೇನೋ ಬರುತ್ತೆ. ಅವನ್ನೆಲ್ಲ ಈ ಡ್ರಿಪ್ ಇರಿಗೇಷನ್ ಮೂಲಕ ಸರ್ಕ್ಯುಲೇಷನ್ ಮಾಡ್ತಾರೆ ಕರಗ ಅಂತ ಗೊಬ್ಬರಗಳನ್ನ. ಅವ ಬಂದ್ಬಿಟ್ಟು ಚೆನ್ನಾಗಿ ಅಡಿಕೆ ಗಿಡಕ್ಕೂ ಚೆನ್ನಾಗಿ ಬರುತ್ತೆ, ಮತ್ತೆ ಪಪ್ಪಾಯಿಗೂ ಸೂಪರಾಗಿ ಗೊಬ್ಬರ ಅಂತಕ್ಕಂಥ ಸರ್ಕ್ಯುಲೇಷನ್ ಆಗುತ್ತೆ, ಮತ್ತೆ ನೆರಳನ್ನು ಕೂಡ ಆಗುತ್ತೆ. ನಾವು ಅದನ್ನ ಮಾಡೋಕ್ಕಾಗಲಿಲ್ಲ, ನಮ್ಮ ಆರ್ಥಿಕ ಪರಿಸ್ಥಿತಿ ನಾವೇನು ಮಾಡೋಕ್ಕಾಗ್ತಾ ಇಲ್ಲ. ಅಷ್ಟು ಬಿಟ್ಟರೆ ಬೇರೆ ಯಾವುದೇ ರೀತಿಯಾದ ತೊಂದರೆ ಇಲ್ಲ. ಇಲ್ಲಿ ಹಲವಾರು ಎಲ್ಲದನ್ನು ಬೆಳಿಬೋದು. ಸೆಂಟ್ರಲ್ ನೋಡಿ ಟೊಮೊಟೊ ಹಾಕೋಬೋದು. ಈ ಸೆಂಟ್ರಲ್ ಇರ್ತಕ್ಕಂಥ ಖಾಲಿ ಜಾಗದಲ್ಲಿ ಬೋದ್ ಹೊಡೆದು ಒಂದು 3 or 4 time ಬೆಳೆಗಳನ್ನ ಬೆಳ್ಕೋಬೋದು ಇಲ್ಲಿ.
ಅಷ್ಟೇನಾ? ಮತ್ತೆ ಜಾಸ್ತಿ ಬರಲ್ಲ?
ಮತ್ತೆ ಜಾಸ್ತಿ ಗಿಡ, ಅಡಿಕೆ ಗಿಡ ದೊಡ್ಡವಾದಂಗೆಲ್ಲ ಮಾಡಬಾರ್ದು. ಆ್ಯಕ್ಚುಲಿ ಅದನ್ನೇ, ಅದಕ್ಕೆ ಪ್ರಿಫರೆನ್ಸ್ ಕೊಟ್ಟು ಅದನ್ನೇ ಮಾಡಬೇಕು. ಒಂದು 3 ಇಯರ್ಸ್, 4 ಇಯರ್ಸ್ ಬೆಳಿಬೋದು ನೋಡ್ರಿ.
ಗಿಡ ದೊಡ್ಡ ಆಗೋವರೆಗೂ.
ಗಿಡ ದೊಡ್ಡವಾಗೋರು, ದೊಡ್ಡದಾದ್ಮೇಲೆ ಗಿಡಕ್ಕೆ ನಾವು ಪ್ರಾಮುಖ್ಯತೆ ಕೊಡಬೇಕು. ಅಡಿಕೆ ಗಿಡಕ್ಕೆ ನಾವು ಹೆಂಗೆ ಪ್ರಾಮುಖ್ಯತೆ ಕೊಡಬೇಕಂದ್ರೆ, ಸಗಣಿ ಗೊಬ್ಬರದಿಂದ ಹಿಡಿದು ಪ್ರತಿ ಒಂದರಲ್ಲೂ ಕೂಡ ನಾವು ಅದಕ್ಕೆ ಏನೇನು ಬೇಕು, ಏನೇನು ಬೇಡ ಅಂತಕ್ಕಂಥದ್ದನ್ನ ಎಲ್ಲ ಮಾಹಿತಿ ತಿಳ್ಕೊಂಡು ಕೊಡೋದ್ರಿಂದ ತುಂಬ ಅನುಕೂಲ ಆಗುತ್ತೆ.
ಇದು ಇವತ್ತಿನ ಬ್ಲಾಗ್ ಆಗಿತ್ತು. ಯಾರ್ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೂ ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗಿದ್ದರೆ ಎಸ್ ಅಂತ ಕಮೆಂಟ್ ಮಾಡಿ. ಇದೇ ರೀತಿ ಸಪೋರ್ಟ್ ಮಾಡಿ. Thank you for watching. ಮತ್ತು ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.